ಶ್ರೀರಾಮ ತನ್ನ ತಮ್ಮ ಲಕ್ಷ್ಮಣನೊಂದಿಗೆ ಲಂಕೆಗೆ ಹೋಗುವ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯ ಗಡಿಭಾಗ ತಮಿಳುನಾಡಿನ ತಾಳವಾಡಿಯ ಮೂಲಕ ಸಾಗಿದ್ದ ಎಂಬ ನಂಬಿಕೆ ಭಕ್ತರಲ್ಲಿದೆ. ಇದರ ಐತಿಹ್ಯವಾಗಿ ತಾಳವಾಡಿ ತಾಲೂಕಿನ ದೊಡ್ಡಪುರ ಗ್ರಾಮದ ಬಳಿ ರಾಮರಪಾದ ಎಂಬ ಸ್ಥಳವಿದೆ. ಅಲ್ಲಿ ಪುಟ್ಟ ರಾಮನ ದೇವಾಲಯವಿದ್ದು ಭಕ್ತರನ್ನ ಸೆಳೆಯುತ್ತಿದೆ. ರಾಮನು ಸೀತೆಯನ್ನು ಕರೆದುಕೊಂಡು ಬರಲು ಲಂಕೆಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ದಾರಿ ಮಧ್ಯೆ ತಲೆಮಲೆ ಎಂಬಲ್ಲಿ ದೊಡ್ಡ ಬೆಟ್ಟ ಎದುರಾಯಿತು. ಈ ಸಂದರ್ಭದಲ್ಲಿ ಶ್ರೀರಾಮನು ರಾಮರಪಾದ ಎಂಬ ಸ್ಥಳದಲ್ಲಿರುವ ಬಂಡೆಯಲ್ಲಿ ಕಾಲೂರಿ ಬೆಟ್ಟಕ್ಕೆ ಬಾಣ ಹೂಡುತ್ತಾನೆ. ಬಾಣ ಬಿಟ್ಟ ರಭಸಕ್ಕೆ ಬೆಟ್ಟ ಇಬ್ಬಾಗವಾಗುತ್ತದೆ. ನಂತರ ಆ ದಾರಿಯಲ್ಲಿ ಮುನ್ನಡೆಯುತ್ತಾನೆ ಎಂಬುದು ಪ್ರತೀತಿ. ದೇವಾಲಯದ ಬಳಿ ಇರುವ ಬಂಡೆಯಲ್ಲಿ ಕುಳಿ ಇದೆ, ಪಾದದ ಗುರುತು ಇದೆ. ಇದು ರಾಮ ಮೊಣಕಾಲು ಊರಿದಾಗ ಉಂಟಾದ ಕುಳಿ ಮತ್ತು ಪಾದದ ಗುರುತು ಎಂಬುದು ಸ್ಥಳೀಯರ ನಂಬಿಕೆ. ಅಲ್ಲಿಗೆ ಸಮೀಪದಲ್ಲಿರುವ ವಿಸ್ತಾರವಾಗಿ ಹರಡಿರುವ ಬೆಟ್ಟ ಏಕಾಏಕಿ ಕತ್ತರಿಸಿದಂತೆಯೂ ಕಾಣುತ್ತದೆ.
ನೋಡಿ, ಇದು ಇತಿಹಾಸ ಬಂದು ಶ್ರೀರಾಮ ಸ್ವಾಮಿ ಈ ಕಡೆ ಲಂಕೆಗೆ ಹೋದಂತೂ ಇಲ್ಲಿ ಅವರ ಪರ್ಣಕುಟಿ ಹಾಕಿ ಇದ್ದದಂತ ಇಲ್ಲಿ ಸ್ಥಳ. ಇಲ್ಲಿ ಅವರುடைய ಪಾದ, ಶ್ರೀರಾಮ ಪಾದ, ಇದು ಎರಡು ಇಲ್ಲಿ ಪಾದ. ಇದು ಶಂಕು, ಚಕ್ರ, ತಿರುಮಣೆ, ಬಾಣ. ಇಲ್ಲಿ ಈ ಬಂಡೆಯಲ್ಲಿ ಸುಮಾರು ಒಂದು 2-3 ತಲಕಟ್ಟಾಗಿ ನಾವು ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಆವಾಗಿದ್ದು ಇದು ಪರ್ಣಕುಟಿ ಹಾಕಿ ಇದ್ದದಂತ ಅರ್ಥ.
ದೇವಾಲಯದಲ್ಲಿ ಪ್ರತಿ ಶನಿವಾರ, ಶ್ರಾವಣ ಮಾಸದಲ್ಲಿ ಹಾಗೂ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ದೇವಾಲಯವು ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿದ್ದು ನಿರ್ಬಂಧಿತ ಸ್ಥಳವಾಗಿದೆ. ಹಾಗಾಗಿ ಶನಿವಾರ ಮತ್ತು ವಿಶೇಷ ದಿನಗಳಲ್ಲಿ ಮಾತ್ರ ಭಕ್ತರಿಗೆ ಅವಕಾಶ. ಉಳಿದ ದಿನ ಬಂದರೆ ದಂಡ ತೆರಬೇಕಾಗುತ್ತದೆ. ತಾಳವಾಡಿ, ಚಾಮರಾಜನಗರ ಅಲ್ಲದೆ ದೂರದ ಊರುಗಳಿಂದಲೂ ಭಕ್ತರು ಇಲ್ಲಿಗೆ ಬರುತ್ತಾರೆ. ಶ್ರೀರಾಮನ ದೇವರ ಪಾದದ ದರ್ಶನ ಪಡೆಯುತ್ತಾರೆ.